ಸಾಕ್ ಸಾಕಾಗೈತಿ ನಮ್ಮ ಅಪ್ಪಗಾರ. ಹೋಗೇ ಬಿಡ್ತಾನ ನಮ್ಮ ಅಪ್ಪನ ಮನಿಗೆ, ಬಂದ ಬಿಡ್ತ ಅಪ್ಪನ ಮನಿ ಇಲ್ಲೇ. ಯಪ್ಪ ಅಪ್ಪ, ಏ ಅಪ್ಪ ಅಪ್ಪ,
ಏ ಅವ್ವ ಬಾರ ಅವ್ವ, ಹಿಂಗ್ಯಾಕ ಏನ ಇಟ್ಯಾಕ ಒದ್ರಾಗ್ತದಿ ಅದ?
ಏನಪ್ಪ ಮಗಳ ಮನಿಗ್ ಬಂದಳು, ಒಂದ್ ಸ್ವಲ್ಪ ಕರಿಬೇಕು, ನೀರ್ ಗೀರ್ ಕೊಡ್ಬೇಕು, ಚಾಗಿ ಮಾಡ್ಕೊಡ್ಬೇಕು ಅನ್ನೋದಿಲ್ಲ ಇಲ್ಲಿ ಬಿಡ್ ನಿನಗ.
ನಿಮ್ ಮಗಳ ಮನಿಗ್ ಬರಾಕ್ತದಿ ಅಂತ ಹೇಳಿ ನಂಗೇನ್ ಆಗಾವ್ ಕನಸು ಬಿದ್ದಿತ್ತು?
ಅಲ್ಲಿ ಬಂದಿಲ್ಲ ಏನಂತ ಅಲ್ಲಿ ಬಂದು ಒದ್ರಾತೇನಿಲ್ಲ ನಾನ.
ಇನ್ನ ಇಲ್ಲೇ ಬಂದು ಈ ನಮನಿ ಒದ್ರಾಗ್ತಿದಿಲ್ಲ, ಏನು ಅಲ್ಲಿ ಹಾದಿ ಮ್ಯಾಗ ನಿಂತು ಒದ್ರಾಗ್ತಿದಿ?
ಅಪ್ಪ ಹೋಗ್ಲಿ ಬಿಡು, ನಿನ್ ಬಾಯಿಗೆ ಹತ್ತಾಕ ಹೋಗುಲ್ಲ ನನಗ್. ನಿನ್ ಬಾಯೋ ಬೊಂಬಾಯೋ ಯಾರಿಗ್ ಗೊತ್ತದ?
ಅದಿರ್ಲಿ ಬಿಡು, ಇಟ್ಯಾಕ ಟೆನ್ಷನ್ಲೇ ಬಂದದೀನಿ?
ಏನ್ ಮಾಡ್ಲಿಪ್ಪ, ನಿನ್ ಹಳೆ ಅದನಲ್ಲ ಸಿಕ್ಕಾಪಟ್ಟಿ ಕಾಡತಾನ ನನಗ. ಹೆಂಗ್ ಕಾಡತಾನ ಗುರ್ತೈತಿ? ಮನ್ಗಣ ಜೀವ ಹಿಂಡಿ ಹಿರಿಕೆ ಮಾಡತಾನ ನಂದವ್.
ಯಾಕೆ ಏನಾಗೈತಿ ಅವಂಗ?
ಏನಾಗೈತಿ ಅವಂಗ? ಏನಾಗಿಲ್ಲ, ಅವ ಆರಾಮ ಅದಾನ, ಎಲ್ಲಾ ಮಾಡತ್ತಿದ್ ನನಗ ಮಾಡತಾನವ.
ಹ ಏನ್ ಮಾಡಾಕ್ತಾನ ಅಂತದ್ ಆದ್ರೆ ಹೇಳ್ಬೇಕಲ್ಲ.
ಮನ್ಗಂಡ ಕೆಲ್ಸ ಹಚ್ಚತನ್ಪ. ಒಂದ್ ಬೆಳಗ್ಗೆ ಎದ್ನಂದ್ರ ಸಂಜೆ ಮಟ್ಟ ಕೆಲ್ಸ ಮಾಡುದ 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 ಹಂಗ. ಹಾ, ಒಂದ್ ಪ್ಯಾಟ್ರಿ ಕರ್ಕೊಂಡ್ ಹೋದ್ರ ಹೋಗಲ್ಲ, ಒಂದ್ ಹೊರಗ್ ಕರ್ಕೊಂಡ್ ಹೋಗಂದ್ರ ಹೋಗಲ್ಲ, ಏನಿಲ್ಲ ನೋಡ. ತಾರ ಒಂದ್ ಬೆಳಗ್ಗೆ ಹೋಗ್ತಾನ, ಹೋದ್ರ ಒಮ್ಮಿಗ್ಲೆ ಸಂಜೆಗ್ ಬರ್ತಾನ. ಆಮೇಲೆ ವಿಪರೀತ ಸಂಶಯ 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 ಎಷ್ಟು ಮಾಡತಾನ ಗುರ್ತೈತವ. ಏನ್ ಕೇಳ್ತಿಪ್ಪ, ಹೊರಗ್ ಒಂದ್ ಬಾತ್ರೂಮಿಗೆ ಹೋದ್ರ ನನ್ ಹಿಂದಿಂದ ಬರ್ತಾನ.
ಸಂಶಯ ಮಾಡಾಕ್ತಾನು, ಎಲ್ಲ ಕೆಲಸ ನಿಂಗ ಹಚ್ಚಾಕ್ತಾನ.
ಹ್ಮ್, ಎಲ್ಲ ಕೆಲಸ ದರ್ವಂದು ನನ್ಗ ಹಚ್ಚತಾನ.
ಒಂದ್ ಆಳ್ ಇಟ್ಕೋ ಅಂತ ಹೇಳೋದ್ ನೀ,
ಹೇಳಿದ್ನಿ ರಗ್ಗಡ ಹೇಳಿ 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 ರಗಡಾಗೈತ್ ನನಗ ಆಳ್ ಇಟ್ಕೊ ಅಂತಂದ. ಅವೇನ್ ಯಾರ ಅಪ್ಪಗೂ ಆಳ್ ಇಟ್ಕೋತಿಲ್ಲ.
ಅದಕ್ಕೆ ಯಾಕೆ ಅಟ್ ವಿಚಾರ ಮಾಡಾಕ್ತದಿ?
ಅದಕ್ಕೆ ಯಾಕಷ್ಟು ವಿಚಾರ ಮಾಡಾತಿ? ಇನ್ನೂ ಗೊತ್ತಿಲ್ಲ ನಿನಗ, ಇನ್ನೂ ಏನೈತ್ ಗೊತ್ತೈತೇನ? ಅವ್ರ ತಮ್ಮ ರಾಮ ಭೀಮ ನನ್ ಮೈದ್ನುಗಳು ಅದಾರಲ್ಲ, ಮೂರ್ ಹೊತ್ತು ಮಾಡಿ ಹಾಕ್ಬೇಕು ಅವ್ರಿಗೆ.
ಹ್ಮ್
ಹಾ, ಆಮೇಲೆ ಅವ್ರ ಅರ್ಬಿ ಒಗಿಬೇಕು, ಅವ್ರ ಬನೀನ್ ಒಗಿಬೇಕು, ಅವ್ರ ಚಡ್ಡಿ ಒಗಿಬೇಕ. ಬೆಳಗ್ಗಿಂದ ಸಂಜೆ ಮಟ್ಟ ಅವ್ರದೇ ಮಾಡೋದು ಸೇವಾ.
ಈಗ ಮನ್ಯಾಗ ನೀ ಹೆಣ್ಮಗಳು ಒಬ್ಬಕ್ಕೆ ಅದಿ ಅಂದ್ರೆ ನೀನ ಮಾಡ್ಬೇಕಲಕ್ಕವ.
ಯಾಕೊಂದ್ ಆಳ್ ಇಟ್ಕೋಕ್ ಬರ್ಲ ಇವಂಗ?
ಇರ್ಲಿ ಬಿಡ, ಭಾಳ ತ್ರಾಸ ಮಾಡ್ಕೋಬೇಡ. ಇದಕ್ಕೆಲ್ಲ ಒಂದು ಉಪಾಯ ಹುಡುಕ್ತನ. ಆ ಒಟ್ಟ ನಿನ್ನ ಮಾತು ಕೇಳ್ಬೇಕು
ಒಟ್ಟು ನನ್ ಮಾತ್ ಕೇಳ್ಬೇಕು, ನನ್ ಹಿಂದಿಂದ ಅಡ್ಡಾಡ್ಬೇಕು, ನಾ ಏನ್ ಹೇಳ್ತೇನೆ ಅದೆಲ್ಲ ಕೇಳ್ಬೇಕು ನೋಡ.
ಕೇಳ್ಬೇಕು ಆ ಒಟ್ಟ ನಿನ್ನ ಮಾತು ಕೇಳ್ಬೇಕು, ನೀ ನಿನ್ ಹಿಂದಿಂದ ಅಡ್ಡಾಡ್ಬೇಕು, ಮನ್ಯಾಗ ಒಬ್ರನ್ನ ಕೆಲಸದವ್ರನ್ನ ತರ್ಬೇಕು, ಎಲ್ಲದಕ್ಕೂ ಒಂದು ಉಪಾಯ ಹೇಳ್ತೀನಿ ನಾನು ನಿಂಗೆ.
ಹ್ಮ್ ಹ್ಮ್
ಅಲ್ಲಿ ನನ್ಗೆ ಪರಿಚಯದವ ಚಡ್ಡಿ ಬಾಬಾ ಅಂತ ಅದಾನೊಬ್ಬ,
ಚಡ್ಡಿ ಬಾಬಾ.
ಚಡ್ಡಿ ಬಾಬಾ.
ಹಾ
ಅವ ಇಂಥದಕ್ಕೆಲ್ಲ ಎತ್ತಿದ ಕೈ ಅವನು. ಮಾಟ ಮಂತ್ರ ಲಿಂಬಿನಕಾಯಿ ಚಾಟಿ ಚಪಾತಿ ಅಂತಾರಲ್ಲ, ಇಂಥದಕ್ಕೆ ಎತ್ತಿದ ಕೈ ಅವ.
ಹ್ಮ್ ಹೌದಾ?
ಅವನ್ ತಕ ಹೋದ್ವಿ ಅಂದ್ರೆ ಜಟ್ಕೆ ಪಟ್ ಯಾವಾರ ಮುಗಿಯತೈತಿ.
ಹ್ಮ್ ಹೌದು, ಬಾ ಹಂಗಂದ್ರ ಹೋಗೇ ಬಿಡುನ್ ಬಾ.
ಹಾ ಹೋಗೇ ಬಿಡು ಬಾ.
ಹ್ಮ್
ಹುಚ್ಚಿ ಇಟ್ಟಕ್ಕೆಲ್ಲ ವಿಚಾರ ಮಾಡತ್ತೀವಿ ನೀ,
ಬಾ.
ಭಾಳ ಟೆನ್ಷನ್ ಮಾಡ್ಕೋಕೋ ನೀನು.
ಏನಪ್ಪ ನಿಂಗೇನ್ ಟೆನ್ಷನ್ ಮಾಡ್ಕೋತಿ ಅಂತಿ, ಬಾ. ನನ್ ಸಂಕಟ ನನಗ್ ಬರ್ತೈತಿ.
ಅಲ್ಲಿ ಚಡ್ಡಿ ಬಾಬಾ ಅಂತ ಹೋದ್ಬೇಕು ಗುರ್ತಾಗೈತಿ ನಡಿ ನೀ.
ಹ್ಮ್
ಬಾ ಹತ್ತೇವು ಗೊತ್ತೇ.
ಹ್ಮ್ ಕುಂತ್ನಿ.
ಇಳಿವ.
ಯಪ್ಪ, ಇಲ್ಲಿ ಏನ್ ಯಾರು ಕಾಣವಲ್ರಲ್ಲ.
ಏ ಇಲ್ಲೇ ಇರ್ತಾರನ, ಹೋಗ್ಬೇಕಿನ ನಡ್ಕೋತ ಆ ಕಡೆ ದೂರ ಇರ್ತಾನವ.
ಇನ್ನೂ ಹೋಗ್ಬೇಕಾ?
ಹ್ಞೂ ಬಾ. ಬಾಬಾಗಳೇನು ಹಾದಿ ಮ್ಯಾಗ ಇರ್ತಾರನ?
ನಂಗೇನ್ ಗೊತ್ತಪ್ಪ, ಆಗಾಗ ಕರ್ಕೊಂಡ್ ಬಂದಿದ್ರ ಗುರ್ತಾಗ್ತಿತ್ತ ನಂಗೂ.
ಮೊದ್ಲ ಸ್ಪೆಷಲಿಸ್ಟ್ ಅವ್ನು ಚಡ್ಡಿ ಬಾಬಾ. ಹಿಂಗ್ ಬಾ ದಂಡಿಲೆ.
ಯಾಕೆ ಹೋಯ್ದ್ನಲ್ಲ, ನೀ ಯಾಕೆ ಮಾಡತ್ತೀಯ? ವೈನಿ ಇಲ್ದಾಳ?
ವೈನಿ ಅಣ್ಣನ ಜೊತೆ ನೀನ್ ರಾತ್ರಿ ಜಗಾಡಿ ಇವತ್ತು ಬೆಳಿಗ್ಗೆ ಎದ್ದು ಹೋಗ್ಯಾಳ. ಅಣ್ಣ ಊರ ಹೋಗ್ಯಾನ.
ನೀನು ವೈಟ್ ಊಟ ಪಾಟ ಹೆಂಗ ಏನದ?
ಏನು ಮಾಡಿಲ್ಲ ಅಲ್ಲಿ ಆಕೆ.
ಹೋಗು.
ಜಗಾಡಿ ಹೋಗೇ ಬಿಟ್ಟಾಳಾಕೆ.
ನೀನು ಊಟದ್ದಾರ ನಾವು ಮಾಡ್ಕೋಣ.
ಮಾಡ್ಕೋಬೇಕಲ್ಲ ಮತ್ತ, ನಾವ ತಿನ್ನೋರ್ ನಾವ ಮಾಡ್ಕೋಬೇಕಲ್ಲ ಮತ್ತ.
ಮತ್ತ ಅಣ್ಣಾಗಾರ ಗೊತ್ತೈತಿಲ್ಲ,
ಅಣ್ಣ ಈ ಕಡೆ ಊರಾಗ ಹೋದ್ಮೇಲೆ ಹೋಗ್ಯಾಳಾಕೆ.
ಬಾಯ್ಲಿ ಹಿಂಗಾರ ಕೆಲಸ ಆಗಲ್ಲ, ಅಣ್ಣ ಬಂದ್ಕೊಂಡು ಹೇಳಕ್ ಬರೈತೆ,
ನೀನು ಏನಾರ ದಗದ ಮಾಡ್ಬಲ್ಲ,
ಮಾಡಾಕ್ ಬರೈತಿ ಗಪ್.
ಒಳಗೆ ಹೋಗಿ ಉಳ್ಳಿಗಡ್ಡಿಯಾರ ಹಚ್ಚೋಗ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ನೂನು.
ಹಾ, ಅಲ್ಲಿ ಅಣ್ಣನ ಬಂದ್ಗಪ್ಪ, ಅಣ್ಣ ಹೇಳಕ್ ಬರೈತಿ ಬಾಯ್.
ಅಣ್ಣ ಬಂದ
ಹಾ,
ಏನು ಅದು ಉಪ್ಪಿಟ್ಟ ಜುಣಕ ಅನ್ನತ್ತೀರಿ?
ಬಿಡೋಪ್ಪ, ನೀನ್ ಏನ್ ಬೆಳಗ್ಗೆ ಎದ್ ನೀ ರಾತ್ರಿ ಜಗಳಾಡಿದೆ, ನೀನ್ ಏನ್ ಬೆಳಗ್ಗೆ ಎದ್ದು ಹೋಗ್ಯಾಳ.
ಹೋಗ್ಯಾಳು?
ಹಾ ಹೇಳ್ದ ಹೋಗ್ಯಾಳ.
ನನಗೆ ಹೇಳ್ದ ಹೋಗ್ಯಾಳು ಆಕೆ? ಎಲ್ಲ ಅವನು ಅವನು ಭಾಳ ಅವಗಾಡ್ ಹೆಂಗಸ್ ಗಂಟು ಬತ್ತಪ್ಪ ನನ್ನ ಸುತ್ತ.
ಏನು ಮಾಡಿಲ್ಲ ಆಕಿ ಉಣ್ಣಾಕಾರು.
ಒಂದೇನ್ ಉಪವಾಸ ಅದರಿ?
ಹಾ ಹಂಗ ಉಪವಾಸ ಅದು.
ಕಟಕ್ ರೊಟ್ಟಿ ದೊಡ್ಡ ಜುಣಕಾರ ಮಾಡ್ಕೋಬೇಕಲ್ಲ, ಅಳಕಂಗ ತಿತ್ತೀರಿ.
ಈಗ ಅವಾಗ ಹೇಳ್ದ ಉಳ್ಳಿಗಡ್ಡಿ ಹಚ್ಚಾಗು ಉಪ್ಪಿಟ್ಟಾರ ಮಾಡ್ಕೊಂಡ್ ಅಂತ ಹೇಳಿನಿ.
ನಿನ್ನೆ ಬಾಯಿಂದೆ ಅನಂತಲೇ ಈಗ ಹೋಗ್ಬೇಕು ಮನೆ ಉಳ್ಳಿಗಡ್ಡೆ ಹಚ್ಚಾಕಿನ ಒಳಗ.
ಏ ಚಟ್ ಅಳಕಂಗ ಜುಣಕ ಮಾಡ್ರಿ, ಅವಾಗ ಕಟಕ್ ರೊಟ್ಟಿ ಮುರ್ದ್ ತಿನ್ನೋಗ್ರಿ. ನಾನು ನೋಡ್ತಾನೆ ಆಕಿ ಹೆಂಗ್ ಬರ್ತಾಳು, ಯಾವಾಗ ಬರ್ತಾಳು.
ಬರೋ ಉಳ್ಳಿಗಡ್ಡಿ.
ನಡ್ರಿ ಒಳಗ. ಹೇ ಹೇ ನಾನು ಜಲಮ್ಕ ಅವಗಾಡ್ ಹೆಂಗಸ್ ಗಂಟು ಬಿತ್ತಳಪ್ಪ ಇದ. ತವ್ರ ಮನಿ ಮಗ್ಲಾಗ ಐತ ಅಂತೇಳಿ ಹಿಂಗ್ ಜಗಳಾಡಿ ಹಗಲೆಲ್ಲ ಓಡೋಡಿ ಹೊಂಟ್ಲಂದ್ರ ಏನ್ ಮಾಡೋದು ನಮ್ಮ ಪರಿಸ್ಥಿತಿ? ಇನ್ನೊಂದ್ ಹೆಣ್ಣು ದಿಕ್ಕಿಲ್ಲ ನಮ್ಮ ಮನಿಗೆ. ಇವ್ರಿಗೆ ಹೆಣ್ಣು ಹುಡ್ಕ್ಯಾಡಿ ಮದ್ವಿ ಮಾಡ್ಬೇಕಂದ್ರ ಹೆಣ್ಣು ಸಿಗೋಲ್ಲು. ನೋಡಾಕತ್ತ ಮೂರ್ ವರ್ಷ ಆತ್ ಇವು ಕ್ವಾನ್ಗಳಂಗ ಅದು.
ಏನಪ್ಪ ಈಗ ಮುಂಜಾನ್ದ ಒಂದು ಗಿರಾಕಿ ಇಲ್ಲ, ಇವ್ ಸಾಕು ಸಾಕಾಯ್ತು ಮುಂಜಾನೆ ಬಿಸಿಲು ಬಿಸಿಲಾಗ ಕೂತ್ರು. ನಿನ್ನೆ ನಿನ್ನೆ ನೀನು ಕಟಕ ರೊಟ್ಟಿ ತಿಂದು ಮನೆ ಇವತ್ತು ಎಗ್ ರೈಸ್ ತಿನ್ಬೇಕು, ಯಾವ ಗಿರಾಕಿ ಬರ್ಬೇಕಂದ್ರೆ ಒಂದು ಗಿರಾಕಿ ಬರತ್ತು, ಸಾಕು ಸಾಕೈತಿ. ಎಲ್ಲಿ ಒಂದು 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 ಗಿರಾಕಿ ಕಾಣವತ್ ನೋಡಪ್ಪ. ಅವ್ನು ಈ ದಂಧೆ ಸುಳ್ಳಕ್ಕೆ ಕಲ್ತಿ ನೋಡಪ್ಪ. ಸುಮ್ಮನೆ ನಾವು ಅಪ್ಪ ಅದು ಮಾಡ್ತರು ಹತ್ರದಿಂದ ಇದು ಬತ್ ನೋಡಪ್ಪ. ಇದ್ರ ಏನು ಈ ದಂಧೆ ಒಳಗೆ ಏನೂ ಇಲ್ಲ ಈಗ ದಮ್ ಬೇರೆ ದಂಧೆ ಮಾಡ್ಬೇಕು ನೋಡಪ್ಪ. ಸಾಕು ಸಾಕಾಗೈತಿ ದಂಧೆನ, ಏನೂ ಉಪಯೋಗ ಇಲ್ಲ. ಹಾಂ, ಯಾರೋ ಇಬ್ರು ಬರತ್ತಾರ ನೋಡ.
ಯಪ್ಪ, ಕಾಲ್ ನುಸಾತು ಯಪ್ಪ ನಾನು.
ಕೂತಿರ್ತಾರ, ಹೊರಗೆ ಕಾಣಿಸಂಗಿಲ್ಲ ಅವ್ರ.
ಅವ್ರೇನ್ ಇವ್ರೇನ್ ಗಿಡದ ಬಟ್ಟೆ ಕುಂದ್ರಾಕ?
ಚಿಟ್ಟಿ ಬಾಬಾ ಅನ್ನೋ ಹೆಸರು ಕೇಳಿದೇನಿಲ್ಲ ನೀ?
ಇಲ್ಲಪ್ಪ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬರ್ರಿ ಗೌಡ್ರ, ನಮಸ್ಕಾರ ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ.
ಯೋ ಅಚ್ಚಿಕೋ.
ಇವ್ರು ಯಾರ್ರಿ?
ನಮ್ಮ ಮಗಳ್ರಿ ಬಾಬಾ,
ಹಾಂ ಹಾಂ ಹಾಂ
ಒಬ್ಬಕ್ಕೆ ಮಗಳ್ರ, ಮದ್ವೆ ಮಾಡಿ ಕೊಟ್ಟದೇವ್ರಿ.
ಹಾಂ ಹಾಂ ಬರೋ ಬರೋ ಬರೋ, ಇರ್ಲಿ ಇರ್ಲಿ
ಯೋ ನಮಸ್ಕಾರ ಮಾಡ.
ಹೋಗಪ್ಪ ಹೋಗ, ಎಲ್ಲಿದ್ ಹಚ್ಚಿದೀಯ?
ಯವು ಹಂಗೆಲ್ಲ ಮಾಡ್ಬೇಡ, ನಮಸ್ಕಾರ ಮಾಡ.
ಇರ್ಲಿ ಇರ್ಲಿ. ಈಗ ಹೊಸ ಹುಡುಗರು ಹಂಗ.
ಹಾ, ನಿಂಗ ಬಾಬಾಗಳು ದಿನ ಗುರ್ತಿಲ್ಲ.
ಏ ಆಗುಲ್ಪ ಆಗುಲ್ಲ.
ಹ್ಞೂ
ನಮ್ಮ ಹೊಲದ ಮಗಲಾಗ ಕಲ್ಯಾಣ ಅದಲ್ಲ,
ಹ್ಞೂ
ಕಲ್ಯಾ.
ಕಲ್ಯಾಣ ಹೊಲ ಇಲ್ಲ ನಮ್ಮ ಹೊಲದ ಮಗಲಾಗ.
ಹಾ ಹಾ ಹಾ
ಮೊನ್ನೆ ಒಂದ್ ಎಕರೆ ಎಲ್ಲ ಅರ್ಶಿನ ಬಿತ್ತಿರೋರು ಆರು ತಿಂಗಳ ಹಿಂದಕ.
ಹ್ಮ್ ಹ್ಮ್
ಏನ್ ಮಾಡಿ ಬಾಬನ್ ತಕ್ ಬನ್ನಿ, ಒಟ್ಟ ಎರಡ ಲಿಂಬಿನಕಾಯಿ
ಹ್ಞೂ
ಹ್ಮ್ ಹ್ಮ್
ಹೋದ್ ಹೊಲ್ದಾಗ ಹೋಗಿದ್ನಿ. ಅವು ಅರಿಶಿನ ಬೀಜ ಹಚ್ಚಿರ್ತಾರಲ್ಲ, ಬೀಜರೇ ನಾಟ್ಬೇಕಲ್ಲ, ಅವು ಕೊಳ್ತಿದ್ದು.
ಹ್ಞೂ
ಅವ್ರ ಹೊಲ್ದಾಗ ಹತ್ತಿರ ನೀ ಯಾಕೆ ಹೋಗಿ ಹಂಗ್ ಮಾಡಿದ್ಯಾ?
ಮತ್ತ ಅವ್ರು ಚಲೋ ಬೆಳಿತಾವ, ನಮಗ್ ಸಂಕಟ ಆಗುಲ್ಲ.
ಹ್ಞೂ
ಹೋಯ್ತಕ್ ಬಿಡ್.
ಅದ ಅಷ್ಟ ಅಲ್ಲ, ಆಕಿ ಶಾಂತ ಹೋದಾಳ.
ಹ್ಮ್
ಆಕಿದ್ ಎಮ್ಮಿ ಹತ್ತು ಲೀಟ್ರ್ ಹಿಂಡ್ತಿತ್ತು. ನಮ್ಮ ಎಮ್ಮಿರೇ ಮನ್ಯಾಗ ಹಿಂಡು ಹೊತ್ತು, ಆಕಿದ್ರೆ ಹತ್ತು ಲೀಟ್ರ್ ಹಿಂಡ್ತಿತ್ತು.
ಹ್ಮ್
ನೋಡಿ ನಾನು ಹೊಟ್ಯಾಗ ಸಂಕಟ ಬಿಟ್ರ ಅಟ್ಟಿಟ್ಟು ತ್ರಾಸ ಮಾಡ್ಕೊಲಿಲ್ಲ. ಅದಕ್ಕೆ ಓಡಿ ಬಾಬಾನ್ ತಕ್ ಬನ್ನಿ, ಬಾಬಾ ನೀ ಒಟ್ಟ ಬಾಬಾನ ಬಂದು ನಿಲ್ಲುಟ್ಟಿಗೆ ಹೇಳ್ಬಿಟ್ರ ಅವ್ರು. ಓ ಎಮ್ಮಿ ಒಂದ ಲಿಂಬಿನಕಾಯಿ ಹಿಂಡುದ ಬಂದ್ ಮತ್ ನಮ್ಮದ್ ಬಡ್ ಎಮ್ಮಿ ಹಿಂಡಾಕೈತ.
ಹ್ಞೂ ಹ್ಞೂ
ಬಾಬಾಗ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ನೀ, ನಮಸ್ಕಾರ ಮಾಡ, ನಮಸ್ಕಾರ ಮನಿ.
ಹ್ಞೂ ಇಲ್ಲ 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 ಇಲ್ಲ
ಮಾಡಿದ್ನಿಪ್ಪ
ತಂಗಿ, ನೀ ಎದಕ್ಕೆ ಬಂದು ಹೇಳಿ.
ನಾನ್ರಿ ಬಾಬಾರ.
ಹಾ, ನಿನ್ನ ಗಂಡನ ಜೋಡಿ ಜಗಳಾಡಿ ಬಂದೀನಿ.
ಹ್ಮ್ ಹೇಳ್ರಿ ಹಂಗಂದ್ರ. ನನ್ ಗಂಡನ್ ಜೋಡಿ ಜಗಳ ಆಡಿದ್ರೆ ನಿಮ್ಗೆ ಹೆಂಗ್ ಗೊತ್ತಾತ?
ನೋಡಲ್ಲಿ ಬಾಬಾಗಳು ಗುರ್ತೈತಿ ಅದ.
ನೀ ಬರು ಹ್ಞೂ ನೀ ಬರೋಕ್ಕಿಂತ ಒಳಗೆಲ್ಲ ಗುರ್ತಾತ್ ನನಗೆ
ಹಂಗೂ ಗುರ್ತಾಗ್ತೈತ್ರಿ ಬಾಬಾರ.
ಪೂರಾ.
ನೂರ ಎಂಟು ವಿದ್ಯೆ ಕಲ್ತಾರ ಅವ್ರ, ಹಿಮಾಲಯದಾಗ ತಪಸ್ ಮಾಡಿ ಬಂದಾರ.
ಹ್ಞೂ ಹ್ಞೂ
ನೂರ ಎಂಟು.
ಹಾ ಹಾ
ತಪ್ಪಾತ್ರಿ ತಪ್ಪಾತ್ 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 ತಪ್ಪಾತ್ರಿ.
ಮಗಳ ಇವ್ರು ನೋಡಾಕ್ ಹಿಂಗ್ ಮಂಗ್ಯಾನಂಗ್ ಕಾಣ್ತಿರ್ಬೇಕ, ಆದ್ರ ಒಳಗ್ ಭಾಳ ಟ್ಯಾಲೆಂಟ್ ಐತಿ ಅವ್ರ ತಾಕ.
ಹ್ಞೂ
ಏನ ಕ್ವಾನಿಗತ್ಲೆ ಅದು ಕಾಣ್ತಿರ್ಬೇಕ್ ಖರೆ, ಭಾಳ ಶಾನ್ಯ ಮನಿ.
ಹಾ
ನಂದು ಮನಿ ಉದ್ಧಾರ ಆಗಕ್ ಕಾರಣ ಇವ್ರ.
ಬರ ಬರ ಬರ
ಸ್ವಲ್ಪ ಹುಚ್ಚರಂಗ್ ಮಾಡ್ತಾರ ಅಷ್ಟ, ಆದ್ರ ನಂಬಿಕೆ ಶಾನೆ ಅದಾರ ಅವ್ರು.
ಬರ ಬರ.
ಬಾಬಾ, ನನ್ ಮಗಳ ಗಂಡ ಒಟ್ಟ ಮನ್ಯಾಗ ಕಿರಿಕಿರಿ ಕೊಡಾಕ್ತಂತ ಆಕಿಗೆ.
ಹ್ಞೂ ಹ್ಞೂ
ಆಕಿ ಮಾತ ಕೇಳವಲ್ತ, ಸಂಶಯ ಮಾಡ್ತಾನಂತ.
ನನಗೆ ನನಗೆಲ್ಲ ಎಲ್ಲ ಗುರ್ತೈತಿ, ನನಗೆಲ್ಲ ಗುರ್ತೈತಿ ನನಗೆ.
ಏನ್
ಏನು ಒಂದೀಟು ಮಾತು ಕೇಳವಲ್ಲ, ಏನು ಕೆಲಸ ಹೇಳಿದ್ದು ಕೇಳವಲ್ಲ, ಏನು ಪ ರೊಕ್ಕ ತಂದು ಕೊಡವಲ್ಲ, ಏನು ಒಟ್ಟು ಎಲ್ಲ ಗುರ್ತೈತಿ ನನಗೆ. ಎಲ್ಲ ನೀವು ಬರೋಕ್ಕಿಂತ ಮೊದಲು ದೊಡ್ಡ ಸಮಸ್ಯೆ ಇದೆ, ಗುರ್ತೈತಿ ನನಗೆಲ್ಲ, ಗುರ್ತೈತಿ ಗುರ್ತೈತಿ.
ಇಲ್ಲೊಂದು ಸಮಸ್ಯೆ ಇದೆ ಅಂದ್ರ ಇಲ್ಲ ಅವ್ರ.
ಹ್ಮ್ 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 ಹ್ಮ್
ದೊಡ್ಡ ಸಮಸ್ಯೆ ಇದೆ, ಪರಿಹಾರ ಐತೆ, ಪರಿಹಾರ ಐತೆ, ಪರಿಹಾರ ಐತಿ, ಪರಿಹಾರ ಮಾಡಿ ಕೊಡ್ತನು. ನಾ ಗುಲಾಲ ಎರಡು ತತ್ತಿ, ಎರಡು ಲಿಂಬಿಕಾಯಿ, ಒಂದು ನಾಲ್ಕು ಮಳಿ ತೊಗೊಂಬರ್ರಿ, ಮಾಡಿ ಕೊಡ್ತನು.
ಏನ್ರಿ ಬಾಬಾ, ನಾ ನಿಮ್ ಕಡೆ ಹೊಸಾಗಿ ಬಂದನೇನ್ ಏನ್ರಿ?
ಹಾಂ
ನೀವು ಏನೇನ್ ತರಿಸ್ತೀರಿ ಅನ್ನೋದು ನಂಗೆ ಗೊತ್ತಿಲ್ರಿ.
ಗೊತ್ತೈತಿ
ಏನ್ರಿ ನೂರ್ ಸಲ ಬಂದಿರ್ಬೇಕು ನಿಮ್ ತಕ್. ನಾ ಇಂಥವ್ ಎಷ್ಟ್ ಮನಿ ಹಾಳು ಮಾಡಿಲ್ಲ, ಎಷ್ಟ್ ಮನಿ ಮುರ್ದಿಲ್ಲ.
ನೋಡ್ರಿ.
ಹಾ, ನನ್ ತಗದ ಇದೈತ್ರಿಲ್ಲ ಈಗ.
ಆತ ಆತ
ಇಲ್ಲ ಕೈ ಹಾಕ್ರಿ ಬಾಬಾ.
ಕೈಯಾಗ ಹಿಡ್ಕೊಂಡ್ ಬರ್ತಿದ್ನ್ರಿ.
ಹ್ಮ್
ಮಂದಿ ಮೊದ್ಲ ಸಂಶಯ ಮಾಡ್ತತ್ರಿ.
ಎಹೆ ಪಕ್ಕ ಸಂಶಯ ಮಾಡ್ತೈತಿ.
ಹಾ, ಇವ್ರು ಎಲ್ಲೋ ಚೀಟಿ ಚಪಾತಿ ಮಾಡ್ಸಕ ಹೊಂಟ್ರ ನೋಡ್ದ ಅಂತಾರ.
ಯಾರ ಯಾರಿಗೆ ಹೇಳ್ಬೇಡ್ರ ಮತ್ತೆ.
ಏ ಇಲ್ರಿ, ಗಪ್ಚುಪ್ ಬಂದಿದೀವ್ರಿ ನಾವ.
ಹ್ಮ್ ಹ್ಮ್ ಯಾಕಂದ್ರೆ ಚಡ್ಡಿ ಬಾಬನ್ ಚಡ್ಡಿ ಕಳೆದು ಬಡದಾರ.
ಬಾಬಾರೇ ಈಗ ಮೊದ್ಲು ಮಾಡ್ರಿ, ಇದ ಮಾತ ಹೇಳ್ಬೇಡ್ರಿ. ನಾ ಮೊದ್ಲು ಪಟ್ನ ನನ್ ಗಂಡನಂತಕ್ ಹೋಗ್ಬೇಕ್ ನಾ.
ಏ ಅವ್ವ, ಜರ ವಿನಯದಿಂದ ಇರೋದ್ ಕಲಿ.
ಸಮಾಧಾನ ಎದಕ್ಕೂ ಎಲ್ಲದಕ್ಕೂ ಸಮಾಧಾನ ಇರ್ಬೇಕ.
ಮತ್ ನಿನಗ್ ಉಲ್ಟಾ ಏನ್ರ ಮಾಡ್ಸ್ಯಾರ ಅವ್ರ, ಗಪ್ ಕೊಂಡ್ ಹಂಗ ಅನ್ಬೇಡ.
ಹಾ ಗಡಬಡ ಗಡಬಡ ಮಾಡ್ರ ಅಂದ್ರೆ ಮನಿ ಗಡಬಡ ಮಾಡ್ಕೊಂಡ್ ಒಬ್ಬ ರೈಡಿ ಮಾಡ್ಕೊಂಡಾನ ಈಗ.
ಹ್ಮ್,
ಅದಕ್ಕಾಗಿ ಗಡಬಡಲ್ಲ, ಸಮಾಧಾನ.
ಇವುಗಳ ಬಾಳ್ ಕೆಟ್ಟದಾರ ಅವ್ರ, ಗಪ್ ಕುಣ್ಣಿ ಬಾಬಾಗಳ.
ಎರಡು ಲಿಂಬಿಕಾಯಿ ಅದಾವ, ನಾಲ್ಕು ಬಿಳಿ ಅದಾವ, ಹಾ ಗುಲಾಲ್ ಐತಿ, ಎಲ್ಲ ರೆಡಿ ಐತಿ.
ಹಾ ರೀ ಬಾಬಾ, ನಿಮಗ ಒಟ್ಟ ಆಲ್ರೆಡಿ ಏನ್ ಹೇಳ್ತೀರ ಅನ್ನೋದು ಎಲ್ಲಾ ತಂದನ್ರಿ ನಾ.
ಎರಡು ತತ್ತಿ ಅವು ರೆಡಿ ಅದಾವ. ಆತ ಆತ ಎಲ್ಲ
ಅದು ಸ- ಸರಾನು ಇರ್ಬೇಕು ನೋಡ್ರಿ ಬಾಬಾ ಒಂದ.
ಐತಿ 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 ಐತಿ. ಅನ್ನ ಪಾಪ ತೂ ತೂ ಥೂ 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 ಅನ್ನ ಪಾಪ ತೂ ತೂ ಥೂ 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 ಪ ಪ ತೂ ಪ ತೂ ಚಪಾತಿ ಪ ಪ ಪ ಪ ಪ ಚರ ಚಪಾತಿ ಪ ಪ ಪ ಪ ಪ ಪ ಚಪಾತಿ ಪ ಪ ಪ ಪ ಪ ಪ ಡಮ್ ಡುಸ್ ಪಪತಿ ತೂ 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 ಪತಿ ಪಾತಿಯ ಪಾತಿಯ ಪತಿ ಪಾತಿಯ ಪಾತಿಯ ತೂ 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 ಡಾ ಡಮ್ ಡುಸ್ ಸಹ ಡಾ ಡುಮ್ ಡುಸ್ ಸಹ.
ರೊಟ್ಟಿ ರೊಟ್ಟಿ ರೊಟ್ಟಿ, ಹಾ ರೊಟ್ಟಿ ರೊಟ್ಟಿ ರೊಟ್ಟಿ.
ಏನ್ ಮಾಡೋದು ಗುರ್ತೈತಿಲ್ಲ ನಿಮ್ಗೆ?
ಹೇ ಗೊತ್ತೈತ್ರಿ,
ಎಲ್ಲಾ ತಗೊಂಡ್ ಹೋಗ. ನಾ ಏನು ಹೇಳಿಲ್ಲ, ಎಟ್ಟು ಮನಿ ಮುರ್ದಿ ಗುರ್ತೈತಿಲೋ?
ಇದೇನ್ ಹೊಸದನ್ರಿ ನಮಗ.
ಹಾ
ನೀವು ಚೋರ್ ಬಾಬಾ, ನಾ ಚಂಡಾಳ ಶಿಷ್ಯ.
ಹ್ಮ್
ಯಪ್ಪ ತತ್ತಿ ನೋಡಿ ಆಮ್ಲೆಟ್ ಹಾಕೊಂಡ್ ತಿನ್ಬೇಕನ್ಸತೈತ್ ನಂಗ.
ನೀ ಎಲ್ರಿ ಹಂಗ ಮಾಡಿವ, ಮತ್ ನಿನ್ ಗಂಡಗ ಮಾಡೋದು ಹೋಗಿ ನಿನಗ ಆದಿತ್ತದ.
ಏ ಹಾ ಉಲ್ಟಾ ಹೊಡೆದೈತೆ.
ಹಂಗ್ರಿ ಅಪ್ಪಿ ತಪ್ಪಿ ಮಾಡಿ ಮತ್ತ ನಾ ಅದಕ್ಕೆ ಹೇಳ್ತ ನೋಡಿ ಏನೇನ್ ಮಾಡೋದ.
ಹ್ಮ್ ಹ್ಮ್.
ಹ್ಮ್ ತಗೊಂಡ್ ಹೋಗ್ರಿ ಅದನ್ನ, ತಗೋರಿ. ಇನ್ನೊಂದು ಸಲ ಕೊಡ್ತಾನ ನಿನಗೆ, ಮಾಲದಿಂದ ತಂದ ನಂದನೆ
ಯವ್ವಾ
ತಗೋ. ಅಕ್ಕಿ ನಿನ್ನ ಗಂಡಿಗೆ ಕೊಳಗ ಹಾಕಿದನ.
ಇದೇನ್ ಕರ್ದೈತಲ್ಲ,
ಏ ಇದನ್ನ ಕಡಂಗಲಿ ಬೀಜ ಜಜ್ಜಿ ತಯಾರು ಮಾಡೈತಿ ಇದನ್ನ.
ಭಾಳ ಶ್ರಮ ಪಟ್ಟಾರ ಅವ್ರ.
ಹಾ
ಇದ ನಾ ಹಾಕೋಬೇಕ್ರಿ?
ಗಂಡಿಗೆ, ಹಾ ಗಂಡಿಗೆ ಹಾಕಿ.
ನನ್ ಗಂಡಿಗ್ ಹಾಕ್ಬೇಕು.
ನೀ ಏನ್ ಅವ್ ನೀ ಸರ ಹಾಕಿದಿ, ನೀ ಹೆಂಗ್ ಹೇಳ್ತಿಲ್ಲ ಹಂಗ ಕೇಳ್ತಾನ ಅವ.
ಹಂಗಂದ್ರಿ?
ಹಾ ನಿನ್ನ ಹಿಂದ್ ಬೆನ್ನು ಓಡಾಡ್ತಾನ, ನೀ ಏನ್ ಹೇಳ್ತಿಲ್ಲ ಅದನ್ನೆಲ್ಲ ಮಾಡ್ತಾನ ಅವ.
ಹೋಗ್ಲಿರಿ ಈಗ
ಮಸ್ತ್ ನೋಡಿ ಬಾಬಾ.
ಮತ್ತೊಂದ್ಸಲ.
ಹಾ,
ಇರ್ಲಿ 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 ಇರ್ಲಿ.
ನಾವ್ ಬರೋಣ್ರಿ ಬಾಬಾ ಅಂತ.
ಹಾ ಹೋಗಿ ಬರ್ರಿ. ದಕ್ಷಿಣ ಏನ್ ತಂದಿಲ್ಲ,
ಗಡಬಡಿಯಾಗ ನಾ ರೊಕ್ಕನ ಬಿಟ್ಟು ಬನ್ನಿ ನೀವು.
ಇರ್ಲಿ, ಫೋನ್ ಪೇ ಐತ್ಲ.
ಹಾ ಮಾಡ್ತನ.
ಹಾ ಹೋಗ್ರಿ ಎಲ್ಲ.
ಹಾ ರೀ. ಆ ಕ್ಯಾರಿ ಬ್ಯಾಗ್ ಕೊಡ್ರಿ ಬಾಬಾ.
ಹಾಂ ತೋರು.
ಬರ್ತೀರಿ ಬಾಬಾ.
ಹಾಂ ಹೋಯ್ ಬರ್ರಿ ಹೋಯ್ ಬರ್ರಿ.
ಹೋಗ್ ಬರ್ತೀನ್ರಿ ಬಾಬಾರ.
ಹಾಂ ಹೋಯ್ ಬರ್ರಿ ಹೋಯ್ ಬರ್ರಿ.
ಯಾಕ್ ಚಪ್ಪಲ್ ಹಾಕೋ. ಅಲ್ಲ, ಎಲ್ಲಿ ಹೋಗ್ಯಾರ ಅಂತಂದಿವ್ರ, ಇವ್ರೆಲ್ಲಿ ಹೋಗ್ಯಾರು, ನನ್ ಮೈದ್ನಗಳು ಎಲ್ಲಿ ಹೋಗ್ಯಾರು, ಮನ್ಯಾಗ ಯಾರು ಕಾಣವಲ್ರ, ಎಲ್ಲಿ ಹೋಗ್ಯಾರ ಅಂತ ಒಂದು ಗೊತ್ತಾಗಲ್ತು. ಆದ್ರೂ ಬರು ಮಟ ಇಲ್ಲೇ ಕಾಯ್ಲೇನ? ಅಯ್ಯೋ ಏನು ಇಲ್ಲೇ ಬರ್ಲಿ ತಡಿ, ಇಲ್ಲೇ ಕಾಯ್ತೇನೆ ನಾನು, ಯಾವಾಗ ಬರ್ತಾರ ಬರ್ಲಿ ಇವ್ರು. ಹೇ ಬರಾತಾರದ ಬಂದ್ರ. ರೀ ಎಲ್ಲಿ ಹೋಗಿದ್ರಿ?
ಏ ನಾ ಎಲ್ಲಾರ ಹೋಗೋಲ್ ಬಿಡ, ನೀ ಜಗಳಾಡಿ ಹೋಗಿದ್ದತ್ಲ, ಯಾಕೆ ಬಂದೆ?
ಏ ಎಂತ ಜಗಳ ರೀ, ನೀವೇನ ಜಗಳ ಗಿಗಳ ಅಂತಿರಲ್ಲ, ಬರಲ್ಲ ಒಳಗ.
ಏ ಒಳಗೆ ಯಾಕೋ ಭಾಳ ನೈಸ್ ಮಾಡತ್ತಿ,
ಏ ನಾ ಯಾಕ್ ನೈಸ್ ಮಾಡ್ಲಿ, ನಾ ಮೊದ್ಲಿಂದಾನು ಹಿಂಗ ಅದೇನ್ ನಿನಗ.
ಹೆಂಗದೆ ಸುದ್ದ ಜಗಳ ಗಂಟೆ ಇದೀನಿ, ಬಾಯ್ ತೆಗದ್ರ ಜಗಳ.
ರೀ ಹಂಗ್ಯಾಕ್ ಮಾಡ್ತೀರಿ? ನಾ ಯಾವತ್ತರ ಜಗಳ ಆಡೇನ ಬಿಡ್ರಿಪ್ಪ, ನೀವೆಲ್ಲ ಹಂಗ ಮಾಡ್ಬೇಡ್ರಿ, ಬರ್ರಿ ಇಲ್ಲ.
ಇಲ್ಲಿ ನೀ ಜಗಳಾಡಿ ಹೋದಕ್ಕೆ ಯಾರು ಕರಿಯಾಕ ಬರ್ದ ಹೆಂಗ್ ಬಂದೆ?
ರೀ ಎಂತ ಜಗಳ ರೀ, ಪದೇ ಪದೇ ಜಗಳ ಜಗಳ ಅನ್ನತ್ತಿರಲ್ಲ. ನಾ ಏನ್ ಹಂಗ ಹೋಗಿದ್ ನಮ್ಮ ಅಪ್ಪನ್ ನೋಡ್ಬೇಕನ್ಸಿತ್ತಾ, ಅದಕ್ ಹೋಗಿ ನೋಡ್ಕೊಂಡ್ ಬಂದ್ ನಮ್ಮ ಅಪ್ಪನ. ಮತ್ ಮೈದ್ನಗಳು
ಅಪ್ಪನ್ ನೋಡವ್ರ ಯಾರು ಹೇಳಲ್ದ ಹೋಗ್ತಾರೇನ?
ನಂಗ್ ಬಾಳ್ ನೆನಪ್ ಬಂದ್ ಅಪ್ಪ, ಅದಕ್ ಹೋಗಿದ್ನ್ಯಾ. ಮತ್ತ ಮೈದ್ನಗಳು ಎಲ್ಲಿ ಹೋಗ್ಯಾರ ಇಬ್ರು?
ಹೊಲಕ್ ಹೋಗ್ಯಾರ ಅವ್ರ.
ಹೌದು, ಬಂದ ಅಡ್ಗಿ ಮಾಡಿದ್ನ್ಯಾ. ನಾ ಯಾಕೋ ಮನ್ಯಾಗ ಯಾರು ಕಾಣ್ಲಿಲ್ಲಲ್ಲ ಪಾಪ, ನನ್ ಮೈದ್ನಗಳು ಹಂಗ ಉಪಾಸ ಇರ್ತಾರಂತಂದ್ ಅಡ್ಗಿ ಗಿಡ್ಗಿ ಎಲ್ಲಾ ಮಾಡಿದ್ನ್ಯಾ. ಹ್ಮ್
ಏನ್ ನಿಮ್ಮ ಅಪ್ಪ ಬುದ್ಧಿ ಅದು ಹೇಳಿ ಕಳಿಸ್ತಾನ ಜಗಳಾಡಬೇಡ ಅಂತೇಳಿ?
ನಮ್ಮಪ್ಪ ಬೈದ, ಬಾಳ್ ಕೆಟ್ಟ ಬೈದ.
ಹ್ಮ್
ಹ್ಮ್ ಹಂಗೆಲ್ಲಾ ಜಗಳ ಆಡ್ಬಾರ್ದು, ಗಂಡ ಅಂದ್ರ ದೇವ್ರ ಇದ್ದಂಗ, ಹಂಗ ಜಗಳ ಉಂಡು ಮಲ್ಗು ಮಟ ಅಷ್ಟವ, ಮಕ್ಕೊಂದ್ಮ್ಯಾಗ ಎಂತ ಜಗಳ ಅಂತ ಹೇಳಿ ಬುದ್ಧಿವಾದ ಹೇಳಿದ. ಅದಕ್ಕ ನಿಮ್ಮನ್ ಬಿಟ್ಟು ಇರಾಕ್ ಆಗ್ಲಿಲ್ಲ, ಬಂದ್ಬಿಟ್ನ್ಯಾ.
ಚಲೋ ಮಾಡ್ಯಾನಲ್ಲ ನಿಮ್ಮ ಅಪ್ಪ, ಇದು ಒಂದಾರೆ ದಗದ.
ನಮ್ಮಪ್ಪ ಚಲೋನ ಮಾಡ್ತಾನ. ಮತ್ತ ಏನಂತಂದ್ರ ರೀ, ನಾನ ನಿಮ್ಗಂತಂದ್ ಒಂದ್ ಸರ ತಗೊಂಬಂದೇನಿ.
ಹ್ಮ್ ಸರ ಯಾವ ಕಟಾಣಿ ಸರ ನೇನ್ ಸಣ್ಣ ಹುಡುಗನ?
ಹ್ಮ್ ನಮ್ ಊರಲ್ಲೇ ಅಲ್ರಿ, ಮುತ್ತಿನ ಸರ ತಂದೇನ, ನಿಮ್ಗಂತಾನ ತಗೊಂಡ್ ಬಂದೇನ್ ಮುತ್ತಿನ ಸರಾನ.
ಹ್ಮ್
ನೋಡ್ತೀರಿ? ನೋಡಿಲ್ಲೇ,
ಇದೇನಿದು ಎಟ್ ದಪ್ಪ ಐತಿ ಸರ?
ನಾನ ಹನುಮಂತ ದೇವ್ರ ಗುಡಿ ಮುಂದ ಹಚ್ಚಿದ್ರಿ ಇದನ್ನ, ಎಷ್ಟ್ ಆಸೆ ಪಡ್ತಂದೇನ್ ಗೊತ್ತೈತೇನ, ನನ್ ಗಂಡ ಹಾಕೊಲ್ಲ ಅಂತಂದ.
ಅಲ್ಲೇ ನಿಮ್ಮ ಅಪ್ಪಾಗ ಹಾಕಿ ಬರ್ಬೇಕು.
ನಮ್ಮ ಅಪ್ಪನ್ ಕೋಲಾಗಿತ್ತ, ನಮ್ಮಪ್ಪ ಅಂದ ಇಲ್ವಾ ತಗೊಂಡ್ ಹೋಗಿದ್ದ ಚಂದ ಕಾಂತ ತಳ್ಯಾಗ ಅಂತಂದ. ಅದಕ್ಕ ಭಕ್ತಿಯಿಂದ ದೇವ್ರಿಗ್ ಬೇಡ್ಕೊಂಡ್.
ಮತ್ ಇಲ್ಲಿ ಏನೇನೋ ಐತೈತ್ಲೆ, ಏನೋ ಬಣ್ಣ ಗಬ್ಬದು ಐತ್ದಂಗ ಕಾಣ್ತೈತಿ.
ಇಲ್ರಿ ಮುತ್ತ ಹಂಗದಾವ, ಮುತ್ತ ಹಂಗದ, ನೀವ್ ಹಾಕೋರಿ ಇದನ್ನ, ನಿಮ್ಗ್ ಚಂದ ಕಾಣ್ತದ.
ಹ್ಮ್ ಹ್ಮ್ ಕರಿನ ಚಂದ ಕಾಣತೈತಿ.
ಏ ಮಸ್ತ್ ಕಾಣತೈತೆ ಹೂವ, ಎಷ್ಟ್ ದೃಷ್ಟಿ ಆಗೈತ್ರಿ ನಿಮಗ, ಮಸ್ತ್ ಕಾಣತೈತ್ ನೋಡ.
ನಡಿ, ನೀನು ಚಂದ ಕಾಣತಿ.
ಹೌದಾ?
ಆಮೇಲೆ ವೈನಿ ಏನ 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 ಏನ
ಏ ಏನ್ರ ಹಂಗ್ಯಾಕ್ ನಾಯಿ ಓದಿರ್ದಂಗ ಒದರತ್ತೀರಿ?
ಹಂಗ್ಯಾಕದ ಹೆಣ್ಣ ಹೆಣ್ಣ ಅಂತೇಳಿ
ಅಣ್ಣ ಅಂತ ಕರಿಯಾತನ.
ಏ ಒಂದ್ ಏಟು ಬುದ್ಧಿ ಇಲ್ಲ ಏನೂ ಇಲ್ಲ ಇವಕ್ಕ.
ಏನು ವೈನಿ?
ಆ ಕಡೆಯಿಂದ ಒಟ್ಟು ಒದರ್ಕೋತ ಬರ್ದ.
ಹ್ಮ್ ನಿಮ್
ಆ ವೈನಿ ಇದ್ರಿಕಿಲ್ಲ, ನಾವು ಇದನ್ನ ಉಪ್ಪಿಟ್ಟು ಮಾಡಕ್ ತೊಗೊಂಬಂದಿದನ.
ಏ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ರಲೇ, ಯಾವ ಬೇಡತ್ತ ನಿಮ್ಗ?
ಏನಪ್ಪ ವೈನಿ, ತವ್ರ ಮನೆಗೆ ಹೋಗಿ ಬಂದು ಏನಾರು ಮಾತು ಮಾತಾಡು ಅಣ್ಣಾಗ.
ಯಾವಲ್ಲಿ ಹಿಂಗ್ಯಾಕೆ ಮಾತಾಡತ್ತೇನ? ಚೇಂಜ್ ಐತಂದ.
ತಮ್ಮ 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 ಅಂತೇಳಿ ಮಾತಾಡವ, ಏನು ಮನಿ ಮಾತಾಡತಾನ?
ಏನಂದಿಪ್ಪ?
ಏನಿಲ್ರಿ ವೈನಿ.
ಮತ್ ಏನ ಜೋರಾಗಿ ಹೇಳಿ ಕೇಳೋ ಹಂಗ.
ಇಲ್ಲಿ ತಮ್ಮನ ಜೊತೆ ಮಾತಾಡತ್ತೀನಿ ಹೇಳ್ರಿ.
ಏನಂದಿಲ್ಲಲ್ಲ?
ಬರೋ, ನಾವು ಉಪ್ಪಿಟ್ಟು ಮಣ್ಣು.
ತೆಗ್ದಿಡಂದ ಇಲ್ಲಿ ಉಪ್ಪಿಟ್ಟು ಪಪ್ಪಿಟ್ಟು. ವೈನಿ ಊರಿಗೆ ಹೋಗಿ ತವ್ರ ಮನಿಗೆ ಹೋಗಿ ಬಂದಾಗಿಂದ ಅಣ್ಣ ಹಿಂಗ್ಯಾಕೆ ಮಾಡತ್ತಾನ?
ಹ್ಞೂ. ಏ ಮತ್ತ ಕರಿ ಕರಿ ಸರ ಒಂದ್ ಐತ್ಲ ಅಣ್ಣನ ಕೊಳ್ಳಾಗ.
ಎಂದು ಹಾಕಲ್ಲ ನಾವ್ ಏನು ಕೊಳ ಹಾಕ್ಯಾನ ಅದನ್ನ.
ಎಂದು ಎಂದೂ ಹಾಕಿಲ್ಲ ಅವ. ಒಂದ್ ಕೊಳಾಗ ಒಂದ್ ಸರ ಹಾಕೊಂಡಿಲ್ಲ ಅವ. ಆ ಕರಿ ಸರ ಇವತ್ತು ಹಾಕೊಂಡಾನ. ಅದಕ್ಕ ಆ ನಮ್ನಿ ಮಾತಾಡತಾನ.
ಅವ್ ಏನಾರ ಆಗಿರ್ಬೇಕು ಎಲ್ಲ ತಮ್ಮ ತಮ್ಮ ಅಂತ ಮಾತಾಡ್ಸವ, ಹಿಂಗ ಹೆಂಗೇನ್ ಮಾತಾಡತನ?
ಅದ ನನಗೂ ಏನು ಗೊತ್ತಾಗತ್ತು.
ಬಾಯ್ಲಿ ಉಂಟ.
ಏನ್ರು
ಏನ್?
ಉಪ್ಪಿಟ್ಟು ತಿಂದ್ರೇನ?
ಹಾ, ತಿಂದು ಬಂದುಲ್ಲ.
ಮತ್ ನಡ್ರಿಲ್ಲ ಏನ ದಗದ್ ಮತ್ತವ್ರ ಹೋರೆ
ಉಪ್ಪಿಟ್ಟು ಹೊಡಿ ತುಂಬ ತಿಂದ್ ಬಂದು.
ತಿಂದ್ರ ಆತ್ ಹೋಗಣ್ಣ. ಇಲ್ಲಿ ಯಾಕೆ ನೀವು ನಮ್ ತೇಕ?
ಮಾಡಾಕ್ ಕೆಲ್ಸ ಇರುಲ್ಲಲ್ಲ ಅವ್ರಿಗೆ, ಅದಕ್ ಇಲ್ಲಿ ಬಂದ್ ಕುಂತಾರ ನಮ್ಮ ಅಂತೇಕ.
ನಾವು ನಿಮ್ಮ ತಮ್ಮಗಳಪ್ಪ,
ಏ ಯಾ ತಮ್ಮ ಏನ ನಡ್ಯಾ ಬೇಬ ಸಿಡ್ಸಿಗಂಡ ದೊಡ್ಡ ತಮ್ಮತ್ತ.
ಹಿಂಗ ಎಂದೂ ಬೇದಿಲ್ಲಪ್ಪ ನೀ ನಮ್ಮನ.
ಏನ್ ಬಿದಿ ಯಾವನೇ
ಹಿಂಗ್ಯಾಕ್ ಮಾತಾಡತ್ತಿ?
ಮಾತಾಡ್ದೆ ಏನ್ ಮಾಡ್ತಾರೋ? ಇಬ್ರು ಗಂಡ ಹೆಂಡತಿ ಇಲ್ಲಿ ಕೂತು ಬಂದ್ ಹಚ್ಕೋ ಬಿಚ್ಕೋ ಕುಣ್ತೀರಿ, ಮಾತಾಡ್ದೆ ಏನ್ ಮಾಡ್ತಾರ ನಿಮ್ಗ?
ಅದ ಅಂತೇನ್ ನಾನು.
ಬೇಬರ್ ಜಡ್ಜಿಗಂಡ್ರ ಮಾಡೋ ತಗದ ಬಿಟ್ಟು ಬಂದ್ ಕುಣ್ತಾರ ಇಲ್ಲಿ.
ಯಾಕೇನ್ ಹಿಂಗ್ಯಾಕ್ ಮಾಡತ್ತೀನಿ?
ಏ ಏನ್ ಮಾಡ್ತಾರೋ?
ನಿನಗೆ ಏನಾಗೈತಪ್ಪ ಇವತ್ತು ಬೆಳಗ್ಗೆ
ಹಾ
ಏ ತೆಗಿಬೇಡ, ಏಯ್ ತೆಗಿಬೇಡ ತೆಗಿಬೇಡ ಅದನ್ನ.
ಚಲೋ ಐತಿ.
ಏ ಅದ್ನ್ಯಾಕ್ ಮುಡ್ತಾವ ಕಿಸ್ಬಾಯ, ನನ್ ಹೆಂಡ್ತಿ ಪ್ರೀತಿಲಿ ಹಾಕಿದ್ದೈತದ.
ಹಾ
ನೀ ಎಂದ ಹಾಕಿಲ್ಲಪ್ಪ ಇಂತಾವ?
ಎಂತೂ ಹಾಕಿಲ್ಲ, ಎಂದ್ ಹಾಕೇನಿ ಆಗೋದೇನ?
ಅದ ಅಂತೇನ್ ನಾನು. ಏ ತೆಗಿಬೇಡ ರಾಮ.
ಏನೋ ತಮ್ಮ ಯಾವಾಗ ಬಂದ್ರಿ? ಹೊಲ್ದಾನ್ ತೆಗದಲ್ಲ ಅದು.
ಹೊಲ್ದಾನ್ ಹೋಗಿದಲ್ಲ ಅದಲ್ಲನ.
ಹಾ ಏನೇ ಮಾಡ್ರಪ್ಪ ತೆಗದ?
ಎಲ್ಲ ಮಾಡ್ಕೊಂಡ ಬಂದನ ನೀರ್ ಹಾಸಿ ಎಲ್ಲ.
ಹ್ಮ್ ಹ್ಮ್ ಮತ್ ಊಟ
ಊಟ ಈಗ ನೀ ಕೇಳಲ್ಲ, ಆಗಲೇ ಉಪ್ಪಿಟ್ಟು ತಿಂದ ಬಂದ ನಾವ.
ಆಗಳೆ?
ಹಾ, ಇದಾಗ ಒಳಗ್ ಹೋಗಿದ್ದಿಲ್ಲ.
ಯಾಕ ನೆನಪಿಲ್ಲ?
ಏ ನೆನಪಿಲ್ಪ, ಆ ಕಡೆ ನೀವೇ ಭೇಟಿಗಿದ್ರಿ ಮಾರಾಯ ನಂಗ. ಏ ನಡ್ರಿ. ಏ ಅಡಿಗೆ ಅದು ಮಾಡೋದು ಗೊತ್ತಾಕೈತಿಲ್ಲ, ತಮ್ಗಳು ಹಸದ್ ಬಂದಿರ್ತಾರೋ.
ಇನ್ನ ಹೋಗಿಲ್ಲ ನೀವ? ಏ ನೀವ ಯಾಕೆ ಕೂತ ನೋಡು ಕರಿಮಾರಿ ಅವ.
ಏನಾತೋಪ, ಏನ್ ನಿನ್ಗೆ ಏನ್ ಆಕೈತಿ? ಆ ಸರ ತೆಗದ್ರ ಹಂಗ್ ಮಾಡ್ತಿ?
ಏ ಎಲ್ಲಿ ಸರನು ಸುಮ್ ಕುದುರ ಸರಾಗಿರ ಅಂತ.
ಹಿಂಗ್ ಬಾಯಿ ಬಡ್ಕೊಂಡ್ ಬಡ್ಕೊಂಡ ನಮ್ನೆಲ್ಲ ಇದನ್ ಮಾಡೈತಿ ನೋಡಿ.
ಏ ಏನ್ ಬಾಯ್ ಬಡ್ಕೊಂಡ ಏನ ಏನ್ ಮಾತಾಡೈತಿ? ಆ ವೈನಿಗ್ ಮಾತಾಡ್ತಾರೋ?
ಏ ಏನಿಲ್ಲ, ಇಲ್ಲ ಇಲ್ಲ
ಏ ನೀ ಸುಮ್ಮನೆ ಬಡ್ದ ಬಿಡ್ತಾನ ಅವನ, ಯಾಕೋ ಬಾಳ್ ಜಿಗದಾಡತ್ತಾನವ.
ನೋಡ. ಏ ರಾಮ ರಾಮ
ಇನ್ನ ಅಣ್ಣ ತಮ್ಮ ಮಾತಾಡೋದ್ ಕೇಳ್ಕೊತ ಇಲ್ಲೇ ಕೂತಿ ಆ ರೊಟ್ಟಿ ಮಾಡು ಒಣಗಿ ಮಾಡತ್ತಿ.
ಏ ಹೊಡಿಬೇಡ್ರಿ, ಹೋಗ್ತೇನೆ ಹೋಗ್ ಹೋಗ್.
ಏ ಹೇಳು,
ಅಯ್ಯೋ ಯಪ್ಪ, ನಿನ್ ಕಡೆಯಿಂದ ಹೊಡ್ತಾ ತಿನ್ನಾಕ.
ಇನ್ನ ಹೋಗಿಲ್ಲ? ನೀವೇನೇ ಮನುಷ್ಯನ ಮಕ್ಳದಿರೋ ಏನ್ ದನದ ಮಕ್ಳದಿರೋ?
ವೈನಿ ನೀನ ಹಾಕಿದೇನ ಇದನ್ನ?
ಆ
ಅಪ್ಪ
ನೀನ ಹಾಕಿದ ಇದನ್ನ?
ಏ ಇವನ್ ನೋಡಿ, ಇವನ್ ಹೆಂಗ್ ಕೂತಾನ, ಇವ್ ಹಂದಿ ಹೆಂಗ್ ಮೂತಿ ಮಾಡ್ಕೊಂಡ್ ಹೋಗಾಕೋ ಹೋಗಲ.
ಏನಾತ ಹಿಂಗ ಇದನ್ನ
ಏ
ವಾರ ವಲ್ಲೆ ವಾರಿ.
ಅಡಿಗೆ ಮಾಡತ್ ಹೇಳಿ ಹತ್ತು ಸಲ ಹೇಳಿ ನಿನಗ, ವಾದಿ ಮಾಡಿದಿ. ಹಾ
ಈಗ ಈಗ ಹೋಗ್ತೇನೆ, ಈಗ ಹೋಗ್ತೇನೆ ಈಗ.
ನಡಿ ಹೇಳ ಹೋಗ.
ವೈನಿ ಎಲ್ಲ ನೀ ಮಾಡಿದ ಕಾರ್ಬಾರ್ ನೋಡದ,
ಈಗ ಮಾಡಿದ್ದನದೆಲ್ಲ
ನಾ ಮಾಡಿದ್ದೇನಿಲ್ಲ ಅದ.
ಮತ್ ಹಿಂಗ್ಯಾಕ್ ಮಾಡ್ತಾನಿವ?
ಮತ್ತೆ ನಿಮ್ಮ ಅಪ್ಪ ಮಾಡ್ಸ್ಯಾನು.
ಏ ನಾ ಏನ್ ಮಾಡ್ಯ ನಾವು ಮಾಡಾಕ? ನಿಮ್ಗ ಅಡಿಗೆ ಮಾಡಿ ಕೊಡತ್ ಹೇಳಿ ಆಕಿಗೆ.
ಇಲ್ಲ ಇಲ್ರಿ, ನೀವೇನ್
ಒಂದ್ ಇಡಿಯಾರ ಮಾಡ್ಲ ನೇಮ್ ಹಾಕ್ಯ.
ನಿಮ್ಗೇನೋ ಏ ಆ ಹೇಳುದ ಇಲ್ಲ, ನೀ ಯಾಕೆ ತಿಕ್ಕೊಳಕ್ಕೆ ಬಡದ್ರ ಯಾರ?
ಇಲ್ಲ ಇಲ್ಲ, ಯಾರು ಬಡ್ದಿಲ್ಲ.
ಹಾ
ಹ್ಮ್ ಹ್ಮ್ ಯಾರು ಬಡ್ದಿಲ್ಲ.
ಮತ್ತ ಅಲ್ಲೇನ್ ಕಡಿತು?
ಇಲ್ರಿ,
ಏ ನೀ ದೂರ ಹೋಗ್ಬೇಡ. ಏ ಹೋಗಲ.
ಹೋಗ್ತೇನ್ರಿ, ಹೋಗ್ತೇನಿ.
ಈಗ ಗೊತ್ತಾತು ನೀ ಮಾಡಿದ್ರ ಐಡಿಯಾ ಅನ್ನೋದದ. ಆ ಎಲ್ಲಿ ಇಲ್ಲ ತಂದ್ ಒಂದ್ ಕೊಳ ಹಾಕ್ತಿ, ಹಿಂಗ್ ಮಾಡ್ಕೊಂತ ನಿಲ್ತಾನ ಈಗ ಅವಲ್ಲ.
ಏ ಏನ್ ಮಾಡ್ಲಿಕ್ಕೆ
ಏನ್ ಮಾಡ್ಯಾಳು? ಸರ ಹಾಕೊಂದ್ರ ನಮ್ಮನ್ ಬಿಡ್ತಿ, ತಗದ್ರ ಅಕ್ಕಿನ ಬಿಡ್ತಿ, ಮತ್ ಏನ್ ಮಾಡ್ಯಾಳ ಕೇಳ್ತಿ? ಏನು ನಿಂದ
ಕರೆನ ಹಂಗ ಮಾಡಿನ?
ಕರೆನ ಅಲ್ಲ ದೇವ್ರನ್ ಹೆಂಗ ಮಾಡಿದಿ?
ಏ ನಿಮ್ಮನ್ ಎಂದೂ ಬೇದಿಲ್ಲೋ ದೇವ್ರ, ಅಣ್ಣ ತಮ್ಮ ನಾನು ಯಾರ್ ಕಣ್ಣು ಇದ್ದಂಗ ತಿಳ್ಕೊತ ಅಡ್ಯಾಡ್ತನ, ನಿಮ್ನ ಯಾಕೆ ಬಿಡ್ಲು ಪಾಪ.
ಅದಕ್ಕ ತಾಮ್ಗಳ ಅಂದ್ರ ಹಂದಿ ಮರ್ಯಾರ ನಾಯಿ ಮರ್ಯಾರ ಹಂದಿ.
ಅವಂಗಂತೆ ಕರ್ಮ ಕರ್ಮೋಚಡವಂತೆ ಅವಂಗ.
ಏ ಅವಂಗ ಏನು ಅನ್ನೋಲ್ಪ ನಾ ಯಾವಾಗನು. ನೀನು ದೇವ್ರ ಚಲೋ ಹರ್ಲಿ ವರ್ಷ ನಮ್ ತಮ್ಮನಂತ ತಮ್ಮಗಳು ಇಲ್ಲ ನಾ ಹೇಳ್ಕೊತ ಅಡ್ಯಾಡ್ತನು.
ಅಲ್ಲಿ ನೋಡ ಆಕೆ ಎಲ್ಲ ಮಾಡಿದಕ್ಕೆ
ಬಾಯ್ಲೆ,
ಇಲ್ಲ, ಏನ್ ಮಾಡಿಲ್ರಿ ನಾನ್.
ಏ ಇಲ್ಲ ಬಾಯ್ಲೆ
ಏನ್ ನಾ ಏನ್ ಮಾಡಿಲ್ಲ.
ಬಾಯ್ಲೆ
ನೀ ಏನ್ ಮಾಡಿಲ್ಲ ಅಂದ್ರೆ ನಿಮ್ಮ ಅಪ್ಪ ಮಾಡ್ಯಾನು.
ಎಲ್ಲ ಮಾಡುವ ಮಾಡಿ ಹಂಗ ನಗ್ತಾನ ಮತ್ತ.
ಕುಂಡ್ರು, ನೀ ಏನು ಮಾಡ್ಲಿಕ್ಕೆ ಕುಂಡ್ರು.
ಹ್ಮ್ ನಾ ಏನ್ ಮಾಡಿಲ್ಲ. ಹ್ಮ್
ಅದನ್ನ ಎಲ್ಲಿ ಹೋಗಿ ಮಾಡಿಸ್ಕೊಂಡ್ ಬಂದ್ರಿ, ಯಾರು ಮಾಡಿಸ್ಕೊಟ್ರು ನಿಂಗ?
ನಂಗ್ ದೇವ್ರ ಸತ್ಯವಾಗ್ಲೂ ಗೊತ್ತಿಲ್ರಿ, ನಂಗ್ ದೇವ್ರ ಸತ್ ಹೊಡಿಬೇಡ ಹೊಡಿಬೇಡ.
ಹೇಳ್ತಲ್ಲ, ಕರೆ ಹೇಳ, ಕರೆ ಹೇಳ.
ಹ್ಮ್ ನಮ್ಮಪ್ಪ ಅಲ್ಲಿ ಯಾರದು ಕಡೆ ಕರ್ಕೊಂಡೋಗಿದ್ದೆ, ಚಡ್ಡಿ ಬಾಬಾ ಅಂತಂದ.
ಹ್ಮ್
ಹ್ಮ್ ನಮ್ಮಪ್ಪ ಮಾಡಿಸ್ಕೊಂಡ್ ಬಂದ್ ಕೊಟ್ಟಾನ.
ಏ ನಿಮ್ಮ ಚಡ್ಡಿ ಬಾಬಾನ ಹಡ್ಡಿ ಅಪ್ಪ ಮಕ್ಕಳ ಕೂಡಿ
ಅವ್ವ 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 ಅವ್ವ
ನಿಮ್ಮ ಅವುಗಳ ಹಾ ನಡಿ ಇವ್ರ ಅಪ್ಪ.
ಅವ್ವ ರೀ, ಹೊಡಿಬ್ಯಾಡ್ರಿ, ಹೊಡಿ
ಏ ಇವ್ರ ಅಪ್ಪನ ಕರ್ಕೊಂಬಂದು ಜೋತ್ರ ಕಳಿ ಶಿಲಾಚಿ ಗಿಡಕ್ ಕಟ್ ಬಿಡ್ರಿ ಅವನ.
ನೀವ್ ಹೊಡಿಬ್ಯಾಡ್ರಿ.
ನಡಿ ನೀ ನಡಿ.
ನಡಿಲೆ ಈಕಿನ ಎಲ್ಲಾರ ಹಳ್ಳ ಕಾಣಿಸೋಣ ಬಾಯ್.
ಈಕಿನ ಈಕಿನ ಹೋಗಿ ಈಕಿನ ಈಕಿನ ಮೊದಲು ಹೋಗಿ ಈಕಿನ ಎಲ್ಲಾರ ನಮ್ಮ ಮನಿ ಮುರಿದೈತದ.
ಉಗದ ಬಿಡ್ ಈಕಿನ.